ಇದೇನು ನೆಲವೆಲ್ಲ ಸುಟ್ಟು ಹೋದಾಗೆ ಸತ್ತ ಹಾಗೆ ಗಿಡಗಳೆಲ್ಲ ಕಾಣ್ತಿದೆ ಅಂದ್ಕೊಂಡಿದ್ದೀರಾ? ಹೌದು ಸ್ನೇಹಿತರೆ, ಇದು ಅಡಿಕೆ ಗಿಡದ ಬುಡಕ್ಕೆ ರಾಸಾಯನಿಕ ಗೊಬ್ಬರ ಹಾಕಿದ ಪರಿಣಾಮ. ನೋಡಿ ಸ್ನೇಹಿತರೆ, ನಾವೆಲ್ಲ ಗೊಬ್ಬರ ಹಾಕುವುದು ಹೀಗೇನೆ ಅಲ್ವಾ? ಅಂಗಡಿಯಿಂದ ಯಾವುದಾದ್ರೂ ಕೆಮಿಕಲ್ ಗೊಬ್ಬರ, ಅಂದರೆ ಗೌರ್ಮೆಂಟ್ ಈಟ್ ಅಂತ ಹೇಳ್ತೇವೆ, ಅದನ್ನು ತರ್ತೇವೆ. ಹೀಗೆ ಕೆಲವರು ಅಡಿಕೆ ಬುಡಕ್ಕೆ ಹೀಗೆ ಹಾಕ್ತಾರೆ, ಮತ್ತು ಕೆಲವರು ಹಾರೆ ಗುದ್ದಲಿಯಿಂದ ಅಡಿಕೆ ಬುಡವನ್ನು ಅಗೆದು ಬಗೆದು ಅದಕ್ಕೆ ರಾಸಾಯನಿಕ ಗೊಬ್ಬರ ಹಾಕಿ ಮುಚ್ಚಿಬಿಡ್ತಾರೆ. ಹೆಚ್ಚಿನ ಕೃಷಿಕರಿಗೆಲ್ಲ ಹೀಗೆ ಅಡಿಕೆ ಬುಡ ಸುಟ್ಟಂತ ಆದ್ರೇ ನೆಮ್ಮದಿ. ಯಾಕಂತ ಹೇಳಿದರೆ ಅಡಿಕೆ ನಾವು ಹಾಕಿದ ಗೊಬ್ಬರಕ್ಕೆ ಒಳ್ಳೆ ಪವರ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಹೀಗೆಲ್ಲ ಅವರ ನಂಬಿಕೆ ಇರ್ತದೆ. ನಾವು ಹೀಗೆ ಗೊಬ್ಬರ ಹಾಕಿದ ನಂತರ ಹೋಗಿ ನೆಮ್ಮದಿಯಿಂದ ಇರ್ತೇವೆ. ನಮ್ಮ ಲೆಕ್ಕದಲ್ಲಿ ನಾನು ಗೊಬ್ಬರ ಹಾಕಿದ್ದೇನೆ, ಇನ್ನು ಗಿಡಗಳೆಲ್ಲ ಅದನ್ನು ಹೀರಿಕೊಳ್ತವೆ, ಒಳ್ಳೆ ಫಸಲು ಬರ್ತದೆ, ಹಾಗೆ ಹೀಗೆ ಅಂತ ನಾವು ಒಂದು ಕಲ್ಪನೆಯಲ್ಲಿ ಇರ್ತೇವೆ ಸ್ನೇಹಿತರೆ. ಆದರೆ ನಿಜ ವಿಷಯ ಏನಾಗಿರ್ಬೋದು ಸ್ನೇಹಿತರೆ, ನೀವೇ ಆಲೋಚನೆ ಮಾಡಿ. ಯಾವುದೇ ಒಂದು ಗಿಡದ ಬುಡವನ್ನು ಹೀಗೆ ಬೆಂಕಿ ಹಾಕಿದಾಗೆ ಸುಟ್ಟು ಬಿಟ್ಟರೆ ಆ ಗಿಡದ ಅವಸ್ಥೆ ಏನಾಗಿರಬಹುದು? ನಾವು ಈ ಬಗ್ಗೆ ಸ್ವಲ್ಪವಾದರೂ ಆಲೋಚನೆ ಮಾಡ್ತೇವಾ? ಒಂದು ಗಿಡದ ಬುಡ ಅಂತ ಹೇಳಿದರೆ ಅದು ಬೇರುಗಳು ಹುಟ್ಟಿಕೊಳ್ಳುವ ಸ್ಥಳ. ಅಂದರೆ ಯಾವುದೇ ಮರ ಇರ್ಬೋದು, ಅದು ಅಡಿಕೆನೇ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಇರಬಹುದು. ಅಡಿಕೆ ಮರದ ಬುಡ ಅಂತ ಹೇಳಿದರೆ ಅಲ್ಲಿ ಬೇರುಗಳು ಹುಟ್ಟಿಕೊಳ್ಳುವಂತಹ ಜಾಗ. ಅದೇ ಜಾಗವನ್ನು ನಾವು ಹೀಗೆ ರಾಸಾಯನಿಕ ಗೊಬ್ಬರ ಹಾಕಿ ಸುಟ್ಟು ಬಿಟ್ಟರೆ ಅಲ್ಲಿಯ ಬೇರುಗಳ ಪರಿಸ್ಥಿತಿ ಏನಾಗಿರಬಹುದು? ಹಾಗೆಯೇ ಆ ಅಡಿಕೆ ಮರದ ಬುಡದಲ್ಲಿರುವಂತಹ ಎರೆಹುಳುಗಳು ಮತ್ತು ಇನ್ನಿತರ ಕೋಟ್ಯಾನುಕೋಟಿ ಜೀವಾಣುಗಳು, ಜೈವಿಕ ವಸ್ತುಗಳು, ಇಂಥದ್ದೆಲ್ಲ ಅದರ ಪರಿಸ್ಥಿತಿ ಏನಾಗಬಹುದು? ಯಾವುದೇ ಎರೆಹುಳ ಆ ಭೂಮಿಯಲ್ಲಿ ಆ ಜಾಗದಲ್ಲಿ ಬದುಕುಳಿಯಲಿಕ್ಕೆ ಸಾಧ್ಯ ಉಂಟಾ? ಎರೆಹುಳುಗಳ ವಿಷಯ ಬಿಡಿ ಸ್ನೇಹಿತರೆ, ಆ ಅಡಿಕೆ ಮರದ ಬುಡದಲ್ಲಿ ಆಗ ತಾನೇ ಹುಟ್ಟಿರುವಂತಹ ಸ್ವಲ್ಪ ಬೆಳೆದಿರುವಂತಹ ಬೇರುಗಳ ಒಂದು ಸಮೂಹವೇ ಇರ್ತದೆ. ಇದರೆಲ್ಲ ಕಥೆ ಏನಾಗಬಹುದು? ಬೇರುಗಳ ಕಥೆ ಏನಾಗಿದೆ ಅಂತ ಮುಂದೆ ನೀವು ಇದೇ ವಿಡಿಯೋದಲ್ಲಿ ನೋಡ್ತೀರಿ ಸ್ನೇಹಿತರೆ. ಈ ಅಡಿಕೆಯ ಬೇರುಗಳ ಹೇಗೆ ಸುಟ್ಟು ಹೋಗಿದೆ, ಹೇಗೆ ಸತ್ತು ಹೋಗಿದೆ ಅಂತ ನೀವು ನೋಡಿ ಸ್ನೇಹಿತರೆ. ಈ ಅಡಿಕೆ ಮರದ ಸುತ್ತಲಿನ ಯಾವುದೇ ಬೇರುಗಳು ಕೂಡ ಜೀವಂತವಾಗಿಲ್ಲ, ಎಲ್ಲ ಒಣಗಿ ಹೋಗಿದೆ ಸ್ನೇಹಿತರೆ. ಅಂದರೆ ಈ ರಾಸಾಯನಿಕ ಗೊಬ್ಬರದ ಪರಿಣಾಮ, ಅದರ ಭೀಕರತೆ ಹೇಗಿದೆ ಅಂತ ನೀವೇ ತಿಳ್ಕೊಳ್ಳಿ. ಮತ್ತೆ ನಾವು ಅಂದ್ಕೊಳ್ತೇವೆ ನನ್ನ ಅಡಿಕೆ ಮರಕ್ಕೆ ಆ ರೋಗ ಈ ರೋಗ ಅದು ಇದು ಅಂತ. ಏನೂ ಇಲ್ಲ ಸ್ನೇಹಿತರೆ, ನಮ್ಮ ಅಡಿಕೆ ಗಿಡದ ಬೇರುಗಳು ಹೀಗೆ ನಾಶವಾದರೆ ಯಾವುದೇ ರೋಗದ ಲಕ್ಷಣಗಳು ಈ ಅಡಿಕೆ ಮರದಲ್ಲಿ ಕಾಣ್ತದೆ. ನಾವು ಫಸಲು ಹೇಗೆ ಈ ಮರದಲ್ಲಿ ನಿರೀಕ್ಷಿಸಬಹುದಂತ ನೀವೇ ಆಲೋಚನೆ ಮಾಡಿ.
ನಾವು ಮಾಡಬೇಕಾದ ಕೆಲಸ ಇಷ್ಟೇ ಸ್ನೇಹಿತರೆ, ಕೃಷಿಯನ್ನು ಹೇಗೆ ಮಾಡುವುದಂತ ಮೊದಲು ತಿಳ್ಕೊಳ್ಳುವುದು. ನಾವು ರಾಸಾಯನಿಕ ಗೊಬ್ಬರವನ್ನು ಹೇಗೆ ಹಾಕುವುದು, ಯಾವ ರೀತಿಯಲ್ಲಿ ಹಾಕುವುದು, ಎರೆಹುಳಕ್ಕೆ ಪೆಟ್ಟಾಗದಂತೆ, ಭೂಮಿಗೆ ಪೆಟ್ಟಾಗದಂತೆ, ಜೈವಿಕ ಜೀವನ ಸಂಕುಲಗಳು ನಾಶವಾಗದಂತೆ ಹೇಗೆ ರಾಸಾಯನಿಕ ಗೊಬ್ಬರ ಹಾಕುವ ಬಗ್ಗೆ ನಾವು ವೈಜ್ಞಾನಿಕವಾಗಿ ತಿಳಿದು ಮಾಡಿದರೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಸ್ನೇಹಿತರೆ, ಈ ವಿಡಿಯೋದ ಮುಂದುವರಿದ ಭಾಗವಾಗಿ ನಾನು ಇನ್ನೊಂದು ವಿಡಿಯೋ ಮಾಡ್ತೇನೆ. ಅದರಲ್ಲಿ ರಾಸಾಯನಿಕ ಗೊಬ್ಬರವನ್ನು ನಾವು ಭೂಮಿಗೆ ಪೆಟ್ಟಾಗದಂತೆ, ಎರೆಹುಳುಗಳು ಅತಿ ಹೆಚ್ಚು ನಾಶವಾಗದಂತೆ ವೈಜ್ಞಾನಿಕ ರೀತಿಯಲ್ಲಿ ಹೇಗೆ ಹಾಕುವುದೆಂಬ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ ಸ್ನೇಹಿತರೆ. ರಾಸಾಯನಿಕ ಗೊಬ್ಬರ ಹಾಕುವುದು ಹೇಗೂ ಹಾಳೆ, ಆದರೂ ಹಾಳು ವಸ್ತುವನ್ನು ಹಾಕುವುದರಲ್ಲಿಯೂ ನಾವು ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿ ಹಾಕಿದರೆ ನಮ್ಮ ನಾಶವಾಗುವ ಪರಿಣಾಮ ಸ್ವಲ್ಪ, ಅದರ ಭೀಕರತೆಯ ಪ್ರಮಾಣ ಸ್ವಲ್ಪ ಕಡಿಮೆ ಇರ್ತದೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನನ್ನ ಚಾನಲನ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೂ ನಿಮ್ಮ ಕೃಷಿಕ ಮಿತ್ರರಿಗೆ ಶೇರ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.